ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ಇದು ವಾರದ ವಿಚಾರ. 2022ರಲ್ಲಿ ನೆದರ್ಲೆಂಡ್ನ ಆಮ್ಸ್ಟರ್ಡ್ಯಾಮ್ ವಿಶ್ವವಿದ್ಯಾಲಯದ ಸಂಶೋಧಕರು ತಮ್ಮ ಸಂಶೋಧನೆಯ ಭಾಗವಾಗಿ ಒಂದಷ್ಟು ಜನರ ರಕ್ತವನ್ನ ಪರಿಶೀಲಿಸ್ತಾರೆ. ಆಗ ಅವರು ಕಂಡುಕೊಂಡ ಒಂದು ವಿಚಾರ ನಿಜಕ್ಕೂ ಆಘಾತಕಾರಿಯಾಗಿತ್ತು. ಪರೀಕ್ಷೆಗೊಳಪಟ್ಟ 22 ಮಂದಿಯಲ್ಲಿ 17 ಜನರ, ಅಂದ್ರೆ 80% ಜನರ ರಕ್ತದಲ್ಲಿ ಪ್ಲಾಸ್ಟಿಕ್ ಪತ್ತೆಯಾಗಿತ್ತು. ಈ ಪ್ಲಾಸ್ಟಿಕ್ ಕಣಗಳು 700 ನ್ಯಾನೋಮೀಟರ್ಗಳಷ್ಟು ಸೂಕ್ಷ್ಮವಾಗಿದ್ವು. ಮಿಲಿಮೀಟರ್ಗಳಲ್ಲಿ ಹೇಳೋದಾದ್ರೆ 0.0007 ಮಿಲಿಮೀಟರ್. ಗಾತ್ರ ಸಣ್ಣದೇ ಇರಬಹುದು, ಆದರೆ ಅವು ನಮ್ಮ ದೇಹಕ್ಕೆ ಮಾಡುವ ಹಾನಿ ಮಾತ್ರ ಅತ್ಯಂತ ಗಂಭೀರವಾದದ್ದು. ಈ ರೀತಿ 5 ಮಿಲಿಮೀಟರ್ಗಿಂತ ಕಡಿಮೆ ಗಾತ್ರದ ಸಣ್ಣ ಪ್ಲಾಸ್ಟಿಕ್ ಕಣಗಳನ್ನು ಮೈಕ್ರೋಪ್ಲಾಸ್ಟಿಕ್ಸ್ ಅಂತ ಕರೆಯಲಾಗುತ್ತೆ. ಈ ಕಣಗಳು ಸಾಮಾನ್ಯವಾಗಿ ಬರಿಗಣ್ಣಿಗೆ ಅಗೋಚರವಾಗಿರ್ತವೆ. ಇವು ಮಾನವ ಸಮಾಜ ಪ್ರತಿ ವರ್ಷ ಉತ್ಪಾದಿಸುವಂತಹ ಬೃಹತ್ ಪ್ರಮಾಣದ ಪ್ಲಾಸ್ಟಿಕ್ ತ್ಯಾಜ್ಯದ ಉಪ ಉತ್ಪನ್ನಗಳಾಗಿವೆ. ಪ್ಲಾಸ್ಟಿಕ್ ತ್ಯಾಜ್ಯಗಳು ಕಾಲಕ್ರಮೇಣ ಸಣ್ಣ ತುಂಡುಗಳಾಗಿ ವಿಭಜಿಸ್ತವೆ. ಆಮೇಲೆ ಪರಿಸರ ವ್ಯವಸ್ಥೆಗಳು, ಆಹಾರ ಸರಪಳಿ ಅಷ್ಟೇ ಅಲ್ಲ, ನಮ್ಮ ದೇಹದ ಒಳಗೂ ಕೂಡ ನುಸುಳ್ತವೆ. ಮೈಕ್ರೋಪ್ಲಾಸ್ಟಿಕ್ಗಳ ಅತ್ಯಂತ ಆತಂಕಕಾರಿ ಪರಿಣಾಮ ಆಗ್ತಾ ಇರೋದು ಸಮುದ್ರದ ಜೈವಿಕ ಪರಿಸರದ ಮೇಲೆ. ಈಗಂತೂ ಸಾಗರಗಳು ಪ್ಲಾಸ್ಟಿಕ್ ತ್ಯಾಜ್ಯವನ್ನೇ ಒಳಗೊಂಡಿರುವ ವಿಶಾಲವಾದ ಜಲಾಶಯಗಳಾಗಿ ಮಾರ್ಪಟ್ಟಿವೆ. ಪ್ರತಿ ವರ್ಷ ಅಂದಾಜು 8 ಮಿಲಿಯನ್ ಮೆಟ್ರಿಕ್ ಟನ್ ಪ್ಲಾಸ್ಟಿಕ್ ಸಾಗರಗಳನ್ನು ಸೇರ್ತಾ ಇದೆ. ಕಾಲಾನಂತರದಲ್ಲಿ ಈ ಪ್ಲಾಸ್ಟಿಕ್ ಮೈಕ್ರೋಪ್ಲಾಸ್ಟಿಕ್ಗಳಾಗಿ ಒಡೆಯುತ್ತದೆ. ಇದು ಈಗ ಪ್ರತಿಯೊಂದು ಸಮುದ್ರ ಪರಿಸರದಲ್ಲೂ ಕೂಡ ಕಂಡು ಬರ್ತಾ ಇದೆ. National Oceanic and Atmospheric Administration ಅಂದರೆ NOAA ನಡೆಸಿದ ಅಧ್ಯಯನವು ಅಟ್ಲಾಂಟಿಕ್ ಸಾಗರದಿಂದ ಸ್ಯಾಂಪಲ್ ತೆಗೆದುಕೊಳ್ಳಲಾದಂತಹ 90% ಮೀನುಗಳ ಹೊಟ್ಟೆಯಲ್ಲಿ ಮೈಕ್ರೋಪ್ಲಾಸ್ಟಿಕ್ ಇದೆ ಅಂತ ಬಹಿರಂಗಪಡಿಸಿದೆ. ಈ ಮಾಲಿನ್ಯವು ಒಂದು ಪ್ರದೇಶಕ್ಕೆ ಸೀಮಿತವಾಗಿಲ್ಲ, ಇದು ಜಾಗತಿಕ ಸಮಸ್ಯೆಯಾಗಿದೆ. ಸಾಗರದ ಜೀವಿಗಳು ಮೈಕ್ರೋಪ್ಲಾಸ್ಟಿಕ್ ಸೇವನೆ ಮಾಡೋದ್ರಿಂದ ಅವುಗಳಿಗೆ ದೈಹಿಕ ಹಾನಿಯಾಗೋದು ಮಾತ್ರ ಅಲ್ಲ, ಈ ಪ್ಲಾಸ್ಟಿಕ್ಗಳು ಅವುಗಳ ದೇಹದಲ್ಲಿ ವಿಷಕಾರಿ ರಾಸಾಯನಿಕಗಳು ತುಂಬಿಕೊಳ್ಳುವ ಹಾಗೆ ಮಾಡ್ತವೆ. ಇದು ಆಹಾರ ಸರಪಳಿಯಲ್ಲಿ ತೀವ್ರ ಪರಿಣಾಮ ಬೀರಬಹುದು. ಸಮುದ್ರ ಆಹಾರವನ್ನ ನಿಯಮಿತವಾಗಿ ಸೇವಿಸುವ ಜನರು ಈ ಸರಪಳಿಯ ಮೇಲ್ಭಾಗದಲ್ಲಿದ್ದಾರೆ. ಈ ಸೇವನೆಯು ಸಂಭಾವ್ಯ ಆರೋಗ್ಯದ ಅಪಾಯಗಳ ಬಗ್ಗೆ ಕಳವಳವನ್ನ ಉಂಟು ಮಾಡುತ್ತೆ. ಉರಿಯೂತ ಸಂಬಂಧಿ ಕಾಯಿಲೆಗಳು, ನರಗಳಿಗೆ ಹಾನಿ ಮತ್ತು ಅಂತಃಸ್ರಾವಕ ವ್ಯವಸ್ಥೆಗೆ ಅಡ್ಡಿ ಮುಂತಾದ ಹಲವು ಸಮಸ್ಯೆಗಳಿಗೆ ಅವರು ಒಳಗಾಗಬಹುದು. ಮೈಕ್ರೋಪ್ಲಾಸ್ಟಿಕ್ಗಳ ಉಪಸ್ಥಿತಿಯು ಸಾಗರಗಳಿಗೆ ಮಾತ್ರ ಸೀಮಿತವಾಗಿಲ್ಲ, ಅದು ಭೂಮಿಯ ಪರಿಸರಕ್ಕೂ ಕೂಡ ವ್ಯಾಪಕವಾಗಿ ನುಸುಳಿದೆ. ಹೆಚ್ಚಾಗಿ ಪ್ಲಾಸ್ಟಿಕ್ ಮಲ್ಚಿಂಗ್ ಬಳಕೆ, ತ್ಯಾಜ್ಯ ನೀರಿನ ಕೃಷಿ ಬಳಕೆ ಮತ್ತು ಕೊಳಚೆ ನೀರಿನ ಕೆಸರನ್ನ ಗೊಬ್ಬರವಾಗಿ ಬಳಸೋದ್ರಿಂದ ಕೃಷಿ ಮಣ್ಣು ಹೆಚ್ಚಿನ ಮಟ್ಟದ ಮೈಕ್ರೋಪ್ಲಾಸ್ಟಿಕ್ಗಳನ್ನು ಒಳಗೊಂಡಿರುವುದು ಕಂಡುಬಂದಿದೆ.
ಜರ್ಮನಿಯ Leibniz Institute of Fresh Water Ecology and Inland ಫಿಶರೀಸ್ನ ಅಧ್ಯಯನವು ಕೆಲವು ಕೃಷಿ ಮಣ್ಣುಗಳಲ್ಲಿ ಮೈಕ್ರೋಪ್ಲಾಸ್ಟಿಕ್ ಮಾಲಿನ್ಯವು ಸಮುದ್ರ ಪರಿಸರದಲ್ಲಿರೋದಕ್ಕಿಂತಲೂ ಬಹಳಷ್ಟು ಹೆಚ್ಚಾಗಿದೆ ಅಂತ ಕಂಡುಹಿಡಿದಿದೆ. ಮಣ್ಣಿನಲ್ಲಿ ಈ ಪ್ಲಾಸ್ಟಿಕ್ಗಳ ಉಪಸ್ಥಿತಿಯು ಮಣ್ಣಿನ ಆರೋಗ್ಯದ ಮೇಲೆ ಋಣಾತ್ಮಕ ಪರಿಣಾಮವನ್ನ ಬೀರುತ್ತೆ, ಸಸ್ಯಗಳ ಬೆಳವಣಿಗೆಯನ್ನ ತಡೆಯುತ್ತೆ ಮತ್ತು ಬೆಳೆಯ ಇಳುವರಿಯನ್ನ ಕಡಿಮೆ ಮಾಡುತ್ತೆ. ಮೈಕ್ರೋಪ್ಲಾಸ್ಟಿಕ್ಗಳ ಮತ್ತೊಂದು ಅಪಾಯಕಾರಿ ಅಂಶ ಏನಂದ್ರೆ ದೈನಂದಿನ ಉತ್ಪನ್ನಗಳಲ್ಲಿ ಅವುಗಳು ವ್ಯಾಪಕವಾಗಿ ಉಪಯೋಗಿಸಲ್ಪಡ್ತಾ ಇರೋದು. ಬಟ್ಟೆಯ ಸಿಂಥೆಟಿಕ್ ಫೈಬರ್ಗಳು, ತ್ವಚೆಯ ಆರೈಕೆ ಉತ್ಪನ್ನಗಳಲ್ಲಿನ ಮೈಕ್ರೋಬೀಡ್ಗಳು ಮತ್ತು ವಾಹನದ ಟೈರ್ಗಳ ಸವೆತ ಸೇರಿದ ಹಾಗೆ ವಿವಿಧ ಮೂಲಗಳಿಂದ ಮೈಕ್ರೋಪ್ಲಾಸ್ಟಿಕ್ಗಳು ಪರಿಸರಕ್ಕೆ ಬಿಡುಗಡೆ ಆಗ್ತವೆ. ಈ ಕಣಗಳು ನಾವು ಸೇವಿಸುವ ಗಾಳಿ, ನೀರು ಮತ್ತು ಆಹಾರಕ್ಕೆ ಸೇರ್ಕೊಳ್ತವೆ. ವಿಶ್ವ ವನ್ಯಜೀವಿ ನಿಧಿ ಅಂದರೆ WWF 2019ರ ಅಧ್ಯಯನವು ಒಬ್ಬ ವ್ಯಕ್ತಿ ಸರಾಸರಿ ಪ್ರತಿ ವಾರ ಸುಮಾರು 5 ಗ್ರಾಂ ಪ್ಲಾಸ್ಟಿಕ್ ಅನ್ನು ಸೇವಿಸ್ತಾನೆ ಅಂತ ಬಹಿರಂಗಪಡಿಸಿದೆ. ಇದು ಒಂದು ಕ್ರೆಡಿಟ್ ಕಾರ್ಡ್ನ ಅಳತೆಗೆ ಸಮಾನವಾಗಿದೆ. ಹಾಗೆಯೇ ಆರ್ಬ್ ಮೀಡಿಯಾದ ಅಧ್ಯಯನವು 93% ಬಾಟಲ್ ನೀರಿನ ಮಾದರಿಗಳಲ್ಲಿ ಮೈಕ್ರೋಪ್ಲಾಸ್ಟಿಕ್ಗಳಿವೆ ಅಂತ ಕಂಡುಹಿಡಿದಿದೆ. ಕೆಲವೊಮ್ಮೆ ಟ್ಯಾಪ್ ನೀರಿನಲ್ಲೂ ಕೂಡ ಮೈಕ್ರೋಪ್ಲಾಸ್ಟಿಕ್ಗಳು ಕಂಡುಬಂದಿವೆ. ಇದರ ಜೊತೆಗೆ ಇತ್ತೀಚಿನ ವರದಿಯೊಂದು ಮತ್ತಷ್ಟು ಆತಂಕಕಾರಿಯಾಗಿದೆ. ಪರಿಸರ ಸಂಶೋಧನಾ ಸಂಸ್ಥೆ ಟಾಕ್ಸಿಕ್ಸ್ ಲಿಂಕ್ ನಡೆಸಿದ ಅಧ್ಯಯನದ ವರದಿ 2024ರ ಆಗಸ್ಟ್ 13ರಂದು ಪ್ರಕಟವಾಗಿತ್ತು. ಈ ವರದಿಯು ಭಾರತದಲ್ಲಿ ತಯಾರಾಗುವ ಎಲ್ಲ ಉಪ್ಪು ಮತ್ತು ಸಕ್ಕರೆ ಬ್ರ್ಯಾಂಡ್ಗಳು, ಅವು ದೊಡ್ಡದೇ ಆಗಿರಲಿ ಅಥವಾ ಚಿಕ್ಕದೇ ಆಗಿರಲಿ, ಪ್ಯಾಕ್ ಮಾಡಿದಿರಲಿ ಅಥವಾ ಪ್ಯಾಕ್ ಮಾಡದೇ ಇರುವಂತಹವುಗಳು ಕೂಡ ಮೈಕ್ರೋಪ್ಲಾಸ್ಟಿಕ್ಗಳನ್ನು ಹೊಂದಿರ್ತವೆ ಅಂತ ಬಹಿರಂಗಪಡಿಸಿದೆ. ಟೇಬಲ್ ಸಾಲ್ಟ್, ಕಲ್ಲು ಉಪ್ಪು, ಸೀ ಸಾಲ್ಟ್ ಮತ್ತು ಸ್ಥಳೀಯ ಕಚ್ಚಾ ಉಪ್ಪು ಸೇರಿದ ಹಾಗೆ 10 ವಿಧದ ಉಪ್ಪನ್ನು ಹಾಗೂ ಸ್ಥಳೀಯ ಮಾರುಕಟ್ಟೆ ಮತ್ತು ಆನ್ಲೈನ್ನಲ್ಲಿ ಖರೀದಿಸಿದ 5 ವಿಧದ ಸಕ್ಕರೆಯನ್ನು ಪರೀಕ್ಷಿಸಿರುವುದಾಗಿ ಈ ವರದಿಯಲ್ಲಿ ತಿಳಿಸಲಾಗಿದೆ. ಈ ಮೈಕ್ರೋಪ್ಲಾಸ್ಟಿಕ್ಗಳು 0.1 mmನಿಂದ 5 mm ವರೆಗಿನ ಗಾತ್ರದಲ್ಲಿರ್ತವೆ ಅಂತಲೂ ಕೂಡ ಅಧ್ಯಯನದ ವರದಿಯಲ್ಲಿ ತಿಳಿಸಲಾಗಿದೆ. ಹಾಗಾದರೆ ಈ ಮೈಕ್ರೋಪ್ಲಾಸ್ಟಿಕ್ ಮಾಯಾಜಾಲದಿಂದ ಮುಕ್ತಿಯಾದರೂ ಹೇಗೆ? ಮೈಕ್ರೋಪ್ಲಾಸ್ಟಿಕ್ಗಳ ಪರಿಣಾಮಗಳನ್ನು ನಿವಾರಿಸಲು ನೀತಿಯಲ್ಲಿ ಬದಲಾವಣೆಗಳು, ತಾಂತ್ರಿಕ ಆವಿಷ್ಕಾರಗಳು ಮತ್ತು ಗ್ರಾಹಕರ ನಡವಳಿಕೆಯಲ್ಲಿನ ಬದಲಾವಣೆಗಳನ್ನು ಒಳಗೊಂಡಂತಹ ಬಹುಮುಖಿ ವಿಧಾನದ ಅಗತ್ಯವಿದೆ. ಮೈಕ್ರೋಪ್ಲಾಸ್ಟಿಕ್ಗಳ ಪ್ರಭಾವವನ್ನು ತಗ್ಗಿಸಲು ಸಹಾಯ ಮಾಡುವ ಕೆಲವು ಅಂಶಗಳನ್ನು ನೋಡೋಣ. ಪ್ಲಾಸ್ಟಿಕ್ ಉತ್ಪಾದನೆ ಮತ್ತು ಬಳಕೆಯನ್ನು ಕಡಿಮೆ ಮಾಡೋದು. ಪ್ಲಾಸ್ಟಿಕ್ ಚೀಲಗಳು, ಸ್ಟ್ರಾಗಳು ಮತ್ತು ಕಟ್ಲೇರಿಗಳಂತಹ ಏಕಬಳಕೆಯ ಪ್ಲಾಸ್ಟಿಕ್ಗಳ ಮೇಲೆ ಸರ್ಕಾರಗಳು ನಿಷೇಧವನ್ನು ಜಾರಿಗೊಳಿಸಬಹುದು. ಇದು ಮೈಕ್ರೋಪ್ಲಾಸ್ಟಿಕ್ಗಳಾಗಿ ವಿಭಜನೆಯಾಗುವಂತಹ ಪ್ಲಾಸ್ಟಿಕ್ ತ್ಯಾಜ್ಯದ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ. ಹಲವು ಕಡೆಗಳಲ್ಲಿ ಈ ನಿಷೇಧ ಈಗಾಗಲೇ ಹೇರಿಕೆಯಾಗಿದ್ರೂ ಕೂಡ ಅದನ್ನು ಪರಿಣಾಮಕಾರಿಯಾಗಿ ಜಾರಿಗೊಳಿಸಬೇಕಾಗಿದೆ.
ಮರುಬಳಕೆ ಮಾಡಬಹುದಾದ ಚೀಲಗಳು, ಬಾಟಲಿಗಳು ಮತ್ತು ಕಂಟೈನರ್ಗಳ ಬಳಕೆಯನ್ನು ಪ್ರೋತ್ಸಾಹಿಸಬೇಕು. ಪ್ಲಾಸ್ಟಿಕ್ ಉತ್ಪನ್ನಗಳಿಗೆ ಪರ್ಯಾಯಗಳನ್ನು ಒದಗಿಸುವ ಉದ್ಯಮಗಳನ್ನು ಕೂಡ ಪ್ರೋತ್ಸಾಹಿಸಬಹುದು. ತ್ಯಾಜ್ಯ ನಿರ್ವಹಣಾ ವ್ಯವಸ್ಥೆಗಳನ್ನು ಸುಧಾರಿಸೋದು. ಉತ್ತಮ ಮರುಬಳಕೆ ಸೌಲಭ್ಯಗಳು ಮತ್ತು ತಂತ್ರಜ್ಞಾನದಲ್ಲಿ ಹೂಡಿಕೆ ಮಾಡೋದ್ರಿಂದ ಹೆಚ್ಚು ಪ್ಲಾಸ್ಟಿಕ್ ತ್ಯಾಜ್ಯವು ಭೂಮಿ ಅಥವಾ ಸಾಗರಗಳಲ್ಲಿ ಸೇರಿಕೊಳ್ಳುವ ಬದಲು ಪರಿಣಾಮಕಾರಿಯಾಗಿ ಮರುಬಳಕೆಯಾಗುವುದನ್ನು ಖಚಿತಪಡಿಸಿಕೊಳ್ಳಬಹುದು. ವಿಲೇವಾರಿ ಮತ್ತು ಮರುಬಳಕೆ ಸೇರಿದ ಹಾಗೆ ತಮ್ಮ ಉತ್ಪನ್ನಗಳ ಸಂಪೂರ್ಣ ಜವಾಬ್ದಾರಿ ತಯಾರಕರದ್ದಾಗಿರಬೇಕು. ಆ ಮೂಲಕ ತ್ಯಾಜ್ಯ ವಿಲೇವಾರಿಯಲ್ಲಿ ಗಮನಾರ್ಹ ಸುಧಾರಣೆಯಾಗಲು ಸಾಧ್ಯ ಆದೀತು. ಮೆಟೀರಿಯಲ್ಸ್ ಮತ್ತು ಪ್ಯಾಕೇಜಿಂಗ್ನಲ್ಲಿ ಹೊಸ ಆವಿಷ್ಕಾರಗಳನ್ನು ಮಾಡುವುದು. ಸಾಂಪ್ರದಾಯಿಕ ಪ್ಲಾಸ್ಟಿಕ್ಗಳನ್ನು ಬದಲಿಸಬಲ್ಲಂತಹ ಜೈವಿಕ ವಿಘಟನೆಯ ವಸ್ತುಗಳ ಸಂಶೋಧನೆ ಮತ್ತು ಅಭಿವೃದ್ಧಿ ಮೈಕ್ರೋಪ್ಲಾಸ್ಟಿಕ್ ಮಾಲಿನ್ಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಕಾಗದ, ಗಾಜು ಅಥವಾ ಲೋಹದಂತಹ ಪ್ಲಾಸ್ಟಿಕ್ ಮುಕ್ತ ಪ್ಯಾಕೇಜಿಂಗ್ ಪರಿಹಾರಗಳನ್ನು ಅಳವಡಿಸಿಕೊಳ್ಳಲು ಉದ್ಯಮಗಳನ್ನು ಪ್ರೋತ್ಸಾಹಿಸಬೇಕು. ಜವಳಿ ಮತ್ತು ಇತರ ಉತ್ಪನ್ನಗಳ ವಿನ್ಯಾಸವನ್ನು ಸುಧಾರಿಸುವುದು. ತೊಳೆಯುವ ಸಮಯದಲ್ಲಿ ಕಡಿಮೆ ಮೈಕ್ರೋಫೈಬರ್ಗಳನ್ನು ಬಿಡುಗಡೆಗೊಳಿಸುವಂತಹ ಬಟ್ಟೆಗಳನ್ನು ಬಟ್ಟೆ ತಯಾರಕರು ತಯಾರಿಸಬಹುದು. ಮೈಕ್ರೋಪ್ಲಾಸ್ಟಿಕ್ಗಳು ತ್ಯಾಜ್ಯ ನೀರನ್ನು ಪ್ರವೇಶಿಸುವ ಮೊದಲು ಅವುಗಳನ್ನು ತಡೆದು ಸಂಗ್ರಹಿಸಿಕೊಳ್ಳುವ ಹಾಗೆ ವಾಷಿಂಗ್ ಮೆಷಿನ್ಗಳಿಗೆ ಫಿಲ್ಟರ್ಗಳನ್ನು ಅಳವಡಿಸಬಹುದು. ಸೌಂದರ್ಯವರ್ಧಕಗಳು ಮತ್ತು ಇತರ ವೈಯಕ್ತಿಕ ಆರೈಕೆ ಉತ್ಪನ್ನಗಳಲ್ಲಿನ ಮೈಕ್ರೋಬೀಡ್ಗಳ ಮೇಲಿನ ನಿಷೇಧವನ್ನು ಜಾಗತಿಕವಾಗಿ ಜಾರಿಗೊಳಿಸಬೇಕು. ಸಾರ್ವಜನಿಕ ಜಾಗೃತಿ ಮತ್ತು ಶಿಕ್ಷಣ. ಸರ್ಕಾರಗಳು, ಎನ್ಜಿಒಗಳು ಮತ್ತು ಪರಿಸರ ಸಂಸ್ಥೆಗಳು ಮೈಕ್ರೋಪ್ಲಾಸ್ಟಿಕ್ಗಳ ಅಪಾಯಗಳ ಬಗ್ಗೆ ಮತ್ತು ಪ್ಲಾಸ್ಟಿಕ್ ಬಳಕೆಯನ್ನು ಹೇಗೆ ಕಡಿಮೆ ಮಾಡೋದು ಅನ್ನೋದರ ಕುರಿತು ಸಾರ್ವಜನಿಕರಿಗೆ ತಿಳಿಸಲು ಅಭಿಯಾನಗಳನ್ನು ನಡೆಸಬೇಕು. ಅತಿಯಾದ ಪ್ಲಾಸ್ಟಿಕ್ ಪ್ಯಾಕೇಜಿಂಗ್ ಹೊಂದಿರುವ ಉತ್ಪನ್ನಗಳನ್ನು ತಪ್ಪಿಸೋದು ಮತ್ತು ಸುಸ್ಥಿರತೆಗೆ ಆದ್ಯತೆ ನೀಡುವ ವ್ಯವಹಾರಗಳನ್ನು ಬೆಂಬಲಿಸುವಂತಹ ಆಯ್ಕೆಗಳನ್ನು ಮಾಡಲು ಗ್ರಾಹಕರನ್ನ ಪ್ರೋತ್ಸಾಹಿಸಬೇಕು. ಕ್ಲೀನಪ್ ಪ್ರಯತ್ನಗಳನ್ನು ಪ್ರೋತ್ಸಾಹಿಸುವುದು. ಸಾಗರಗಳು ಮತ್ತು ನದಿಗಳಲ್ಲಿನ ಪ್ಲಾಸ್ಟಿಕ್ ಮಾಲಿನ್ಯವನ್ನು ಗುರಿಯಾಗಿಟ್ಟುಕೊಂಡು ಮೈಕ್ರೋಪ್ಲಾಸ್ಟಿಕ್ಗಳಾಗಿ ವಿಭಜನೆಯಾಗುವುದನ್ನು ತಡೆಯುವ ಬೃಹತ್ ಪ್ರಮಾಣದ ಶುದ್ಧೀಕರಣ ಯೋಜನೆಗಳಿಗೆ ಸರ್ಕಾರಗಳು ಮತ್ತು ಖಾಸಗಿ ವಲಯಗಳು ಧನ ಸಹಾಯ ಮತ್ತು ಬೆಂಬಲ ನೀಡಬಹುದು. ಸ್ಥಳೀಯ ಸಮುದಾಯಗಳು ನಿಯಮಿತವಾದ ಬೀಚ್ ಕ್ಲೀನಪ್ಗಳಲ್ಲಿ ಮತ್ತು ಪರಿಸರದಿಂದ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ತೆಗೆದುಹಾಕಲು ಇತರ ಉಪಕ್ರಮಗಳಲ್ಲಿ ತೊಡಗಿಸಿಕೊಳ್ಳಬಹುದು. ಯೂಸ್ ಆ್ಯಂಡ್ ಥ್ರೋ ಬಿಟ್ಟು ಮರುಬಳಕೆಗೆ ಆದ್ಯತೆ ನೀಡುವುದು. ಟೇಕ್, ಮೇಕ್, ಡಿಸ್ಪೋಸ್ ಅಥವಾ ಯೂಸ್ ಆ್ಯಂಡ್ ಥ್ರೋ ಮಾದರಿಯಿಂದ ಮರುಬಳಕೆ ಮಾಡಲಾಗುವಂತಹ ಸರ್ಕ್ಯುಲರ್ ಇಕಾನಮಿಗೆ ಬದಲಾಯಿಸಿಕೊಳ್ಳುವುದು. ಬಾಳಿಕೆ ಬರುವ, ರಿಪೇರಿ ಮಾಡಬಹುದಾದ ಮತ್ತು ಮರುಬಳಕೆ ಮಾಡಬಹುದಾದ ಉತ್ಪನ್ನಗಳ ವಿನ್ಯಾಸವನ್ನು ಪ್ರೋತ್ಸಾಹಿಸುವ ಮೂಲಕ ಏಕಬಳಕೆಯ ಪ್ಲಾಸ್ಟಿಕ್ಗಳ ಅಗತ್ಯವನ್ನ ಕಡಿಮೆ ಮಾಡಬೇಕು. ಮೈಕ್ರೋಪ್ಲಾಸ್ಟಿಕ್ಗಳು ಅತಿ ಸಣ್ಣ ಕಣಗಳಾದರೂ ಕೂಡ ಮಹತ್ತರವಾದ ಪರಿಸರ ಮತ್ತು ಸಾರ್ವಜನಿಕ ಆರೋಗ್ಯದ ಸವಾಲನ್ನ ಪ್ರತಿನಿಧಿಸ್ತವೆ. ಪರಿಸರ ವ್ಯವಸ್ಥೆಗಳು, ಆಹಾರ ಸರಪಳಿಗಳು ಮತ್ತು ಮಾನವ ದೇಹಗಳಲ್ಲಿ ಅವುಗಳ ವ್ಯಾಪಕ ಉಪಸ್ಥಿತಿಯು ಪರಿಹಾರೋಪಾಯಗಳ ತುರ್ತು ಅಗತ್ಯವನ್ನು ಒತ್ತಿ ಹೇಳುತ್ತೆ. ನೈಜ ಜೀವನದ ಉದಾಹರಣೆಗಳು ಮತ್ತು ಅಂಕಿಅಂಶಗಳು ಸಾಗರ ಜೀವನ, ಕೃಷಿ ಮತ್ತು ಮಾನವನ ಆರೋಗ್ಯದ ಮೇಲೆ ಮೈಕ್ರೋಪ್ಲಾಸ್ಟಿಕ್ಗಳ ವ್ಯಾಪಕ ಪ್ರಭಾವವನ್ನು ಸಾರಿ ಸಾರಿ ಹೇಳ್ತಾ ಇವೆ. ಮೈಕ್ರೋಪ್ಲಾಸ್ಟಿಕ್ಗಳ ವ್ಯಾಪಕ ಸಮಸ್ಯೆಯನ್ನು ಪರಿಹರಿಸೋದು ಕೇವಲ ಪರಿಸರದ ಅಗತ್ಯ ಮಾತ್ರ ಅಲ್ಲ, ಬದಲಾಗಿ ನಮ್ಮೆಲ್ಲರನ್ನ ಪೋಷಿಸುವ ಸಂಕೀರ್ಣವಾದ ಜೀವನದ ಜಾಲವನ್ನು ರಕ್ಷಿಸುವ ಕರೆಯಾಗಿದೆ. ಇದಿಷ್ಟು ಈ ವಾರದ ವಿಚಾರ. ಮುಂದಿನ ವಾರ ಇನ್ನೊಂದು ವಿಚಾರದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.